ಗಾಡಿ ಎತ್ಕೊಂಡು ಹೋದ್ರು ನೋಡಿ, ಗ್ಲೋ ಹೆಂಗೈತೆ, ಸಖತ್ತಾಗೈತೆ ಗುರು. ಇರಿ ಒಂದು ಫೋಟೋ ತೆಗೆದ್ಬಿಡೋಣ ನನ್ನ ಫೋನ್. ಸೌಂಡ್ ಮಾತ್ರ ಎಪಿಕ್ ಆಗೈತೆ ಗುರು ಇದು ಸೌಂಡು. ನೀವು ಹೇಳಿ ಹೆಂಗೈತೆ ಸೌಂಡ್ ಇದು? ಹಾಂ, ಕಷ್ಟಪಟ್ಟು ಒಂದೊಂದು ರೂಪಾಯಿ 2 ವರ್ಷ ಕಷ್ಟಪಟ್ಬಿಟ್ಟು ಒಂದೊಂದು ರೂಪಾಯಿ ಕೂಡ ಹಾಕ್ಕೊಂಡು ಸ್ವಿಗ್ಗಿ ಮಾಡಿ ತೊಗೊಂಡಿರೋದು ಈ ಗಾಡೀಲಿ. ಸೊ ನೀವು ಯಾರನ್ನ ವ್ಲಾಗ್ ನೋಡ್ತಾ ಇದ್ದರೆ ನೀವು ಇನ್ಸ್ಪೈರ್ ಆಗಿ, ಆಗಲ್ಲ ಅಂತೇನಿಲ್ಲ, ಕಷ್ಟಪಡಬೇಕಷ್ಟೇ. ಸೊ ಸ್ವಂತ ದುಡ್ಡಲ್ಲಿ ಒಂದೊಂದು ರೂಪಾಯಿ ಕೂಡ ಹಾಕ್ಕೊಂಡು ತೊಗೊಂಡಿರೋದು ನಮ್ಮ ಫ್ರೆಂಡು. ಫುಲ್ ಖುಷಿ ಇವತ್ತು. ಅವನೊಂದೇ ಮಾತಂದ, ಬ್ರೋ 2 ವರ್ಷ ಕಷ್ಟಪಟ್ಟಿದ್ದೀನಿ ಬ್ರೋ, ಅದೆಲ್ಲ ಏನಿಲ್ಲ, ಒಂದು ಸ್ಟಾರ್ಟ್ ಮಾಡಿ ಓಡಿಸಿದ್ದಕ್ಕೆ ಫುಲ್ ಖುಷಿ ಬ್ರೋ, ನಾನು ಫುಲ್ ಸ್ಯಾಟಿಸ್ಫಿಕೇಷನ್, 2 ವರ್ಷ ಕಷ್ಟಪಟ್ಟಿದ್ದೆಲ್ಲ ಒಂದು ರೈಡಲ್ಲೇ ನನಗೆ ಖುಷಿ ಬಂದ್ಬಿಡ್ತು ಅಂತ. ಸೊ ಹಂಗೆ ಕ್ರೋಮ್ ಮಾತ್ರ ಸೈಕಾಗಿ ಬಂದೈತೆ ಗುರು. ಸೀರಿಯಸ್ ಆಗಿ ಹೇಳ್ತೇನೆ, ನಾನು ಕ್ರೋಮ್ ವರ್ಕು ಇದಕ್ಕಿಂತ ಬೆಸ್ಟ್ ಕ್ರೋಮ್ ವರ್ಕ್ ನಾನು ಎಲ್ಲೂ ನೋಡೇ ಇಲ್ಲ, ಅಷ್ಟು ಕ್ಲೀನಾಗಿ ಬಂದೈತೆ ನೋಡಿ, ನೀಟಾಗೈತೆ ಗಾಡಿ. ಒಂದು ಬೋಲ್ಟು ಬೋಲ್ಟು ಅಲ್ಲ ಬಾಯ್ಸ್, ಗಾಡಿ ಕೊನೆಗೂ ಡೆಲಿವರಿ ಆಯಿತು. ಇವಾಗ ತೊಗೊಂಡು ಹೋಗ್ತಾ ಇದೀವಿ. ಹಳೇದು ಸ್ಪೇರ್ಸ್ ಎಲ್ಲ ನೋಡ್ಬೋದು, ಹಳೇದು. ಸೊ ಇವಾಗ ಗಾಡಿನ ಎತ್ಕೊಂಡು ಹೋಗೋದೆ. ಒಂದೊಂದು ಡೀಟೇಲ್ ಪೇಂಟಿಂಗ್ ನೋಡಿ, ನಾನು ಡೀಟೇಲಾಗಿ ತೋರಿಸ್ತೀನಿ ಇವಾಗ. ನೀವು ನೋಡೋದಾದರೆ ಒಂದೊಂದು ಬೋಲ್ಟು ಸಮೇತ ನೀಟಾಗಿ ರೆಸ್ಟೋರ್ ಆಗಿರೋದು ಎಲ್ಲ ನೋಡಿ, ನೀಟಾಗಿ ಆಗೈತೆ ನೋಡಿ. ಯಾವ ಥರ ಬಂದೈತೆ ವರ್ಕ್ ಅಂತ. ಕೀ ಎಲ್ಲ ಆ್ಯಕ್ಚುಲಿ ನ್ಯೂಟ್ರಲಲ್ಲಿಲ್ಲ ಗಾಡಿ ನೋಡಿ. ಸ್ವಿಚ್ ಎಲ್ಲ ಹಳೇದು ನಾರ್ಮಲ್ ಸ್ಟಾಕಲ್ಲಿ ಹೆಂಗೆ ಬರುತ್ತೋ ಆ ಥರನೇ. ಸೊ ನೀವು ನೋಡೋದಾದರೆ ಇನ್ನು ಇದೊಂಥರ ಚೆನ್ನಾಗಿರುತ್ತೆ ಈ ಸ್ಟಿಕ್ಕರು. ಇದ್ರಲ್ಲಿ ಆಯಿಲ್ ಎಷ್ಟು ಹಾಕೋದು ಅಂತಿರತ್ತೆ. ಆಮೇಲೆ ಶಾಕ್ ಅಬ್ಸರ್ವರ್ ಒಂದು ಆಫ್ಟರ್ ಮಾರ್ಕೆಟ್ ಇದು. ಸೊ ಸ್ಟಾಕ್ ಥರನೇ ಐತೆ, ಅದೊಂದು ಐತೆ ಇವ್ರ ಹತ್ರ, ಬಟ್ ಅದೇನೋ ಫ್ರೇಮ್ ಜೊತೆ ಏನೋ ಅಂತೆ. ಇನ್ನೆಲ್ಲ ಬಿಟ್ಟರೆ ನೋಡಿದ್ರೆ ನೋಡಿ, ಕ್ರೋಮ್ ಮಾತ್ರ ಸೈಕಾಗಿ ಬಂದೈತೆ ಗುರು. ಸೀರಿಯಸ್ ಆಗಿ ಹೇಳ್ತೇನೆ, ನಾನು ಕ್ರೋಮ್ ವರ್ಕು ಇದಕ್ಕಿಂತ ಬೆಸ್ಟ್ ಕ್ರೋಮ್ ವರ್ಕ್ ನಾನು ಎಲ್ಲೂ ನೋಡೇ ಇಲ್ಲ, ಅಷ್ಟು ಕ್ಲೀನಾಗಿ ಬಂದೈತೆ ನೋಡಿ, ನೀಟಾಗೈತೆ ಗಾಡಿ. ಒಂದು ಬೋಲ್ಟು ಬೋಲ್ಟು ಎಲ್ಲ. ಮುಂದ್ಗಡೆ ನಂಬರ್ ಪ್ಲೇಟ್ ಮಾತ್ರ ಹಾಕೋಕ್ಕಾಗಲ್ಲ ಇನ್ನು. ಮುಂದ್ಗಡೆಯಿಂದ ಲುಕ್ ತೋರಿಸ್ತೀನಿ ಬನ್ನಿ ನಿಮಗೆ, ನೋಡ್ಬೋದು ನೀವು ಮುಂದ್ಗಡೆಯಿಂದ. ಸೊ ಮುಂದ್ಗಡೆ ಒಂದು ನಂಬರ್ ಪ್ಲೇಟ್ ಹಾಕ್ಸ್ಬೇಕು.
ಕ್ರೋಮ್ ನಾವು ಬರೀ ಸೈಲೆನ್ಸರ್ ಒಂದೇ ಮಾಡಿರೋದು, ಮಿಕ್ಕಿದೆಲ್ಲ ಹೊಸದೇ ಹಾಕಿದ್ದು. ಮರಗಾಡು ಹೊಸದು, ಮರಗಾಡೋದು ತೂತ ಆಗಿದೆ. ವೀಲ್ ರಿಮ್ಮು ಕ್ಲೀನಾಗಿ ಬ್ಯಾಕ್ ಮಡ್ಗಾಡು, ವೀಲ್ ರಿಮ್ಮು, ಸಾಕಬ್ಸರ್ ಕವರು ಬ್ಯಾಕ್ ಇದು.
ಒನ್ ವೀಕ್ ಬಿಟ್ಟು ಒಂದ್ಸರಿ ಬನ್ನಿ, ಒಂದು ಅರ್ಧ ಒಂದು ಗಂಟೆ ಟೈಮ್ ಇಟ್ಕೊಂಡು. ಸಣ್ಣ ಪುಟ್ಟ ಏನಾದ್ರು ಲೂಸ್ ಆಗಿರುತ್ತೆ, ಅದಕ್ಕೆ ಬಂದು ಒಂದ್ಸರಿ ಎಲ್ಲ ಟೈಟ್ ಮಾಡ್ಕೊಂಡ್ರೆ ಡ್ರಾಯಿಂಗ್ ನೋಡಿ.
ಸರಿ ಸರ್, ಆಯಿತು, ಬರ್ತೀವಿ. ಸೊ ಬಾಯ್ಸ್ ಎಲ್ಲ ಆಯಿತು, ಇವಾಗ ಹೊರಟಿದ್ದೀವಿ. ಸೊ ಗಾಡಿ ಡೆಲಿವರಿ ಆಯ್ತಪ್ಪ, ಒಂಥರ ಫುಲ್ ಎಲ್ಲರಿಗೂ ಖುಷಿ. ನೋಡ್ಬೋದು, ಅಲ್ಲೊಂದು ಡ್ಯೂಕ್ 250 ಐತೆ ಇವ್ರದ್ದೇ. ಆಮೇಲೆ ನಮ್ಮ ಕಾರ್ತಿಕ್ ಗಾಡಿ ಎತ್ಕೊಂಡು ಹೋದ್ರು ನೋಡಿ, ಗ್ಲೋ ಹೆಂಗೈತೆ, ಸಖತ್ತಾಗೈತೆ ಗುರು. ಇರಿ ಒಂದು ಫೋಟೋ ತೆಗೆದ್ಬಿಡೋಣ ನನ್ನ ಫೋನಲ್ಲಿ. ವಾ, ಸಖತ್ತಾಗಿ ಬಂದೈತೆ. ಇಲ್ಲಿಂದ ಮುಂದೆಯಿಂದ ಸಖತ್ತಾಗಿ ಕಾಣಿಸ್ತೈತೆ, ಶೈನ್ ಹೊಡಿತೈತೆ ಹಂಗೆ ಹೇಳಿ, ಒಂದೊಂದು ಒಂದೊಂದು ಶೈನ್ ಹೊಡಿತೈತೆ. ಸೊ ಇವಾಗ ರೈಡರ್ ಎತ್ಕೊಂಡು ಹೋಗ್ತವ್ರೆ. ಸೊ ಓನರು ನೋಡಿ ಹೆಂಗೆ ಕ್ಲೀನಾಗಿ ಬಂದೈತಲ್ಲ ವರ್ಕು. ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಹೆಂಗೈತೆ ವರ್ಕು ಅಂತ, ನಿಮಗೂ ಇಷ್ಟ ಆಯ್ತಾ ಅಂತ. ನೋಡೋದಾದರೆ ಸಖತ್ತಾಗಿ ಬಂದೈತೆ ಗುರು ಗಾಡಿ ಮಾತ್ರ, ಎಪಿಕ್ಕಾಗಿ ಬಂದೈತೆ. ಕಲರ್ ಗಿಲ್ಲರ್ ಎಲ್ಲ ನೀಟಾಗಿ ಕ್ಲೀನಾಗಿ ಮಾಡೋರೆ. ಸೊ ಗ್ಯಾರೇಜ್ ಹೇಳೋದ್ನೆಲ್ಲ ಇದೆ, ನೋಡ್ಕೊಂಬಿಡ್ರಿ. ಮಾಡಿಸ್ಬೇಕಂದ್ರೆ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎಷ್ಟಾಯಿತು ಬಿಲ್ಲು ಎಲ್ಲ ಹೇಳ್ತೀನಿ ಡೀಟೇಲಾಗಿ, ನಿಮ್ಗೆ ವೀಡಿಯೋ ಹೇಳ್ತೀನಿ, ವೀಡಿಯೋ ಬಿಡ್ತೀನಿ. ನೋಡೋಣ, ನಮ್ಮ ಹುಡುಗ ಫ್ರೀ ಇದ್ದರೆ ಡೀಟೇಲಾಗಿ ಬಿಡೋಣ. ಸೊ ಇಲ್ಲಿಂದ ನಿಮಗೆ ಆ ಗ್ಲೋ ಅನ್ನೋದು ಕಾಣಿಸ್ತೈತೆ. ಸೊ ಗ್ಲೋ ಬ್ರೈಟಾಗಿ ಕಾಣಿಸ್ತೈತೆ ಕಲರ್, ಆ ರೆಡ್ ಕಲರ್ ಅನ್ನೋದು ಫೀಲ್ ಅನ್ನೋದು ಇವಾಗ ಕಾಣಿಸ್ತೈತೆ ನೋಡಿ. ಎಲ್ಲೂ ನಿಮಗೆ ಒಂದು ಹಳೆ ಪಾಟು, ಒಂದು ಹಳೆ ನಟ್ಟು ಏನಿಲ್ಲ. ಸೊ ಡಿಸ್ಕ್ ಹಾಕ್ಸವ್ರೆ ಇದು ಗ್ಲೈಡರ್ದು. ಆಮೇಲೆ ಇನ್ನೇನಿಲ್ಲ ಅಷ್ಟೇ. ಇದು ಬೇಕೇ ಬೇಕು 135 ಬಿಡಿ, ಪರವಾಗಿಲ್ಲ. ಈ ಥರದ್ದು ಇದು ಒಂಥರ ಸ್ಟಾಕ್ ಅಂತಲೇ ಹೇಳ್ಬೋದು. ನಾನು ಹೇಳ್ತಿರೋದು ಆಫ್ಟರ್ ಮಾರ್ಕೆಟ್ ಅಂದರೆ ಡೂಮ್ ಚೇಂಜ್ ಮಾಡೋದು SD ಅದು ಹೇಳ್ತಿರೋದು. ಸೊ ಏನೆಲ್ಲ ಓಕೆ, ಇನ್ನೇನಿಲ್ಲ. ನೋಡ್ಬೋದಲ್ಲ ಪೇಂಟ್ ವರ್ಕು, ಈ ಗೋಲ್ಡನ್ ಪ್ಯಾಟರ್ನ್ ಮಾತ್ರ ಸಖತ್ತಾಗಿ ಕೊಟ್ಟವ್ರೆ. ಯೂಶ್ವಲಿ ಚೆನ್ನಾಗಿ ಬರೋಲ್ಲ ಇದು. ಇದ್ರಲ್ಲಿ ನೀಟಾಗಿ ಕ್ಲೀನಾಗಿ ಬಂದೈತೆ ಗಾಡಿ ಮಾತ್ರ. ಏನಂತೀರ ಹೇಳಿ, ಸಖತ್ತಾಗೈತೆ. ಸೌಂಡ್ ಮಾತ್ರ ಎಪಿಕ್ ಆಗೈತೆ ಗುರು ಇದು ಸೌಂಡು. ನೀವು ಹೇಳಿ ಹೆಂಗೈತೆ ಸೌಂಡ್ ಇದು? ನೋಡೋಣ, ಸಖತ್ತಾಗಿ ಬಂದೈತೆ. ಈ ರೋಡಲ್ಲಿ ಹೋಗೋರೆಲ್ಲ ಈ ಗಾಡಿನೇ ನೋಡ್ತವ್ರೆ, ಯಾಕಂದ್ರೆ ಆ ಥರ ಫಿನಿಶಿಂಗ್ ಬಂದೈತೆ ಗಾಡಿ ಮಾತ್ರ. ಸೊ ಹೇಳಿದ್ನಲ್ಲ, ಇದು ನಮ್ಮ RX ಗಾಡಿ ವ್ಲಾಗ್, RX delivery vlog ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ರೆಸ್ಟೋರೇಷನ್ ಎಷ್ಟಾಯಿತು ಎಲ್ಲ ಹೇಳ್ತೀನಿ. ಸೊ ಇವಾಗ ರಾಯ್ ಫುಲ್ ಖುಷಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಸೊ ಬ್ರೋ ಕಂಗ್ರ್ಯಾಟ್ಸ್, ಹುಷಾರಾಗಿ ಓಡಿಸಿ, ಸಿಗೋಣ ಸಿಗೋಣ. ಇನ್ನು ನಾವು ಹೊರಡ್ತಾ ಇದೀವಿ, ರೈಡರು ಆಲ್ರೆಡಿ ನಮ್ಮ ಮಾಯ ಎತ್ಕೊಂಡು ಹೋಗೋದು. ಕಾರ್ತಿ ನೀನೇ ಓಡಿಸ್ಬಿಡು. ಮೀಟ್ರ್ ಇದು ಅದ್ರದ್ದು ಹಳೆ ಸ್ಟಾಕು, ಇದು ಯಾವುದೋ ಇದು ವಿಂಡೋ ಇದಾದಪ್ಪ, ಇದು ಕಿಂಗ್ದು ಏನೋ ಐತೆ ಇದು ಹೆಸರು, ನನ್ನ ಹೆಸರು ಕರೆಕ್ಟಾಗಿ ಗುರ್ತೇ ಇರಲ್ಲ. ಓವರ್ ಆಲ್ ಬೈಸ್, ಇದು ನಮ್ಮ RX delivery vlog. ನೋಡಿದ್ರಲ್ಲ, ಕಷ್ಟಪಟ್ಟು ಒಂದೊಂದು ರೂಪಾಯಿ 2 ವರ್ಷ ಕಷ್ಟಪಟ್ಬಿಟ್ಟು ಒಂದೊಂದು ರೂಪಾಯಿ ಕೂಡ ಹಾಕ್ಕೊಂಡು ಸ್ವಿಗ್ಗಿ ಮಾಡಿ ತೊಗೊಂಡಿರೋದು ಈ ಗಾಡೀಲಿ. ಸೊ ನೀವು ಯಾರನ್ನ ವ್ಲಾಗ್ ನೋಡ್ತಾ ಇದ್ದರೆ ನೀವು ಇನ್ಸ್ಪೈರ್ ಆಗಿ ಆಗಲ್ಲ ಅಂತೇನಿಲ್ಲ, ಕಷ್ಟಪಡಬೇಕಷ್ಟೇ. ಸೊ ಸ್ವಂತ ದುಡ್ಡಲ್ಲಿ ಒಂದೊಂದು ರೂಪಾಯಿ ಕೂಡ ಹಾಕ್ಕೊಂಡು ತೊಗೊಂಡಿರೋದು ನಮ್ಮ ಫ್ರೆಂಡು. ಫುಲ್ ಖುಷಿ ಇವತ್ತು. ಅವನು ಒಂದೇ ಮಾತಂದ, ಬ್ರೋ 2 ವರ್ಷ ಕಷ್ಟಪಟ್ಟಿದ್ದೀನಿ ಬ್ರೋ, ಅದೆಲ್ಲ ಏನಿಲ್ಲ, ಒಂದು ಸ್ಟಾರ್ಟ್ ಮಾಡಿ ಓಡಿಸಿದ್ದಕ್ಕೆ ಫುಲ್ ಖುಷಿ ಬ್ರೋ, ನಾನು ಫುಲ್ ಸ್ಯಾಟಿಸ್ಫಿಕೇಷನ್, 2 ವರ್ಷ ಕಷ್ಟಪಟ್ಟಿದ್ದೆಲ್ಲ ಒಂದು ರೈಡಲ್ಲೇ ನನಗೆ ಖುಷಿ ಬಂದ್ಬಿಡ್ತು ಅಂತ. ಸೊ ಹಂಗೆ ಡ್ರೀಮ್ ಮಾಡಿ ಬಾಯ್ಸ್, ಖಂಡಿತ ನೀವು ತೊಗೊತೀರ ಒಂದಿನ. ಸೌಂಡ್ ನೋಡಿ ಕೇಳಿಸ್ಕೊಳ್ಳಿ ಹೆಂಗೈತೆ, ಸಖತ್ತಾಗೈತೆ. ಸ್ವಲ್ಪ ಹೊಗೆ ಬರುತ್ತೆ. ಇವಾಗ ನಾವು ಹೊರಡ್ತಾ ಇದೀವಿ. Okay bro, bye. So ನಮ್ಮ ಮಾಯ ಅಲ್ಲಿ ಇದೊಂದು Duke 250. So ಒಳ್ಳೋಣ. ಓ, ಇದ್ರದ್ದು ಸೌಂಡ್ ಚೆನ್ನಾಗೈತೆ. ಓಕೆ ಬೈಸ್, ಇದು ನಮ್ಮ ಡೆಲಿವರಿ ವ್ಲಾಗ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಸೇಫ್.